ಅಕ್ಟೋಬರ್ ಎರಡನೇ ತಾರೀಕು ಚಿಕ್ಕಬಳ್ಳಾಪುರದಲ್ಲಿ ಒಂದು ಸಮಾವೇಶ ಆಗಿತ್ತು, ಅದು ಬಹಳ ಯಶಸ್ವಿಯಾಗಿತ್ತು. ಅದಾದ ನಂತರ ಕಳೆದ ತಿಂಗಳು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಒಂದು ಸಮಾವೇಶ ಆಯಿತು, ಅದು ಸಹ ಬಹಳ ಯಶಸ್ವಿಯಾಗಿ ಆಯಿತು ಮತ್ತು ಅದು ಹಣ್ಣನ್ನು ಸಹ ಕೊಡ್ತು. ಯಾವಾಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಜಲಾಗ್ರಹ ಒಂದು ಸಮಾವೇಶ ಆಯಿತು, ಅದಕ್ಕೆ ತಕ್ಷಣ ಏನು ಈ ಜಿಲ್ಲೆಗಳ ಬಹಳ ದೊಡ್ಡ ಬೇಡಿಕೆ ಏನಿತ್ತು, ಈ ಬೆಂಗಳೂರಿನ ವೃಷಭಾವತಿ ವ್ಯಾಲಿ ನೀರನ್ನು ಮೂರನೇ ಹಂತದ ಶುದ್ಧೀಕರಣ ಮಾಡಿ ಮಾತ್ರ ನೀವು ಈ ಜಿಲ್ಲೆಗಳ ಕೆರೆ ಈ ಕೆರೆಗಳಿಗೆ ಹರಿಸ್ಬೇಕು, ಇಲ್ಲಾಂದರೆ ಆ ಎರಡು ಹಂತದ ನೀರನ್ನು ಹರಿಸಿದ್ರೆ ಅದು ನಮ್ಮ ಕುಡಿಯುವ ನೀರಿನ ಮೂಲಕ್ಕೆ ಹೋಗ್ತದೆ, ನಮ್ಮ ಅಂತರ್ಜಲ ಮತ್ತಷ್ಟು ವಿಷಪೂರಿತವಾಗ್ತದೆ, ಮುಂದಿನ ದಿನಗಳಲ್ಲಿ ಜನ ಮತ್ತು ಜಾನುವಾರುಗಳು ಅನೇಕ ರೀತಿಯಾದಂಥ ಮಾರಣಾಂತಿಕ ಕಾಯಿಲೆಗಳಿಗೆ ತುತ್ತಾಗ್ತಾರೆ ಅಂತೇಳಿ ಏನು ಜನಾಭಿಪ್ರಾಯ ಮತ್ತು ಜನರ ಆತಂಕ ಇತ್ತು, ಅದನ್ನು ಈ ಶಾಸಕರು ಯಾರು ಅದರ ರೂವಾರಿಗಳಾಗಿದ್ದರು ಅವರು ವಿಧಾನಸಭಾ ಅಧಿವೇಶನದಲ್ಲಿ ನಮಗೆ ಎರಡನೇ ಹಂತದ ನೀರಾದರೆ ಬೇಡ, ಮೂರನೇ ಹಂತದ ನೀರು ಕೊಟ್ಟರೆ ಕೊಡಿ, ಇಲ್ಲಾಂದರೆ ನನ್ನ ಕ್ಷೇತ್ರಕ್ಕೆ ಆ ಯೋಜನೆ ಬೇಡ ಅನ್ನುವಂಥ ಒಂದು ಇಂಪ್ಯಾಕ್ಟನ್ನು ಮಾಡಿದ್ದು ಇವತ್ತು ಜಲಾಗ್ರಹ ಸಮಾವೇಶದ ಒಂದು ಪ್ರತಿಫಲ ಮತ್ತು ಅದರ ಇಂಪ್ಯಾಕ್ಟ್ ಅಂತ ಹೇಳ್ಬೋ ಹೇಳ್ಬೋದು. ಆ ನಿಟ್ಟಿನಲ್ಲಿ ಈಗ ಕೋಲಾರ ಜಿಲ್ಲೆಯಲ್ಲಿ ಜನವರಿ ಹದಿನೇಳನೇ ತಾರೀಕು ಇನ್ನೊಂದು ಸಮಾವೇಶ ನಡೀತಾ ಇದೆ. ಆ ಸಮಾವೇಶಕ್ಕೆ ನಾವು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಎಲ್ಲ ಪ್ರಗತಿಪರ ಸಂಘಟನೆಗಳನ್ನು, ರೈತ ಸಂಘಟನೆಗಳನ್ನು, ದಲಿತ ಪರ ಸಂಘಟನೆಗಳನ್ನು, ಕನ್ನಡ ಪರ ಸಂಘಟನೆಗಳನ್ನು, ಪ್ರಜ್ಞಾವಂತರನ್ನು ಮತ್ತು ಪಕ್ಷಾತೀತವಾಗಿ ಚಿಂತನೆ ಇಟ್ಕೊಂಡಿರ್ತಕ್ಕಂಥ ಈ ಜಿಲ್ಲೆಗಳ ಶ್ರೇಯಸ್ಸನ್ನು, ಕ್ಷೇಮ ಕ್ಷೇಮವನ್ನು ಬಯಸುವಂಥ ಜನಪ್ರತಿನಿಧಿಗಳನ್ನು ಸಹ ಇವತ್ತು ಮಾಧ್ಯಮದ ಮೂಲಕ ಆ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು ಅಂತೇಳಿ ನಾವು ಕೇಳಲಿಕ್ಕೆ ಬಂದಿದ್ದೇವೆ. ಮತ್ತು ಈ ಹೋರಾಟದ ಪರವಾಗಿರ್ತಕ್ಕಂಥ ತಾವೆಲ್ಲರೂ ಸಹ ನಿಜವಾಗ್ಲೂ ನಿಮ್ಮ ಕಳಕಳಿಗೆ ನಾನು ಸಲ್ಯೂಟ್ ಮಾಡಬೇಕು, ನಿಜವಾಗ್ಲೂ ನಾನು ಸಲ್ಯೂಟ್ ಮಾಡ್ತಾ ಇದ್ದೀನಿ ಹೃದಯಪೂರ್ವಕವಾಗಿ. ನಿಮ್ಮ ಬೆಂಬಲ ಇಲ್ದಿದ್ರೆ, ನಿಮ್ಮ ಕಮಿಟ್ಮೆಂಟ್ ಇಲ್ದಿದ್ರೆ ಇವತ್ತು ಈ ತಾಲೂಕಿಗೆ ಬಂದಂಥ ಗಂಡಾಂತರವನ್ನು ತಪ್ಪಿಸ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅದರಲ್ಲಿ ಪ್ರಮುಖ ಪಾತ್ರ ವಹಿಸಿದಂಥ ನೆಲಮಂಗಲ ತಾಲೂಕಿನ ಪ್ರತಿಯೊಬ್ಬ ಮಾಧ್ಯಮದ ಸ್ನೇಹಿತರಿಗೆ ನಾವು ಕೃತಜ್ಞತೆಗಳನ್ನು ಹೇಳ್ತಾ ಇದ್ವಿ. ಈಗ ವಿಷಯ ಇಷ್ಟೇ ಬಂಧುಗಳೇ, ನಮ್ಮ ಈ ಮೂರು ಜಿಲ್ಲೆಗಳಲ್ಲಿ ಈಗಾಗಲೇ ಅಪಾಯದ ಸಂಕೇತಗಳು ಉಟ್ಕೊಂಡಿದ್ದಾವೆ. ಇಲ್ಲಿನ ಕುಡಿಯೋ ನೀರು ಯಾವುದೇ ಕಾರಣಕ್ಕೂ ಯೋಗ್ಯವಲ್ಲ ಅನ್ನುವಂಥದ್ದನ್ನು ಇವತ್ತು ನಮ್ಮ ಅನೇಕ ವೈಜ್ಞಾನಿಕ ಸಂಸ್ಥೆಗಳು ದೃಢಪಡಿಸಿದ್ದಾವೆ. ಎತ್ತಿನ ಹೊಳೆ ಹೆಸರಲ್ಲಿ ಎತ್ತಿನ ಹೊಳೆಯಿಂದ ನದಿ ನೀರನ್ನು ತಂದು ಈ ಮೂರು ಜಿಲ್ಲೆಗಳ ಪ್ರತಿ ಮನೆ ನಾಗರಿಕನಿಗೆ ಕುಡಿ ಕುಡಿಲಿಕ್ಕೆ ಕೊಡ್ತೀವಿ ಅಂತ ಹೇಳಿದಂಥ ಯೋಜನೆ ಇವತ್ತು ಅವೈಜ್ಞಾನಿಕವಾಗಿದೆ ಅಂತ ಹೇಳಿ ಅನೇಕ ವಿಜ್ಞಾನಿಗಳು ಹೇಳಿದ್ರು. ಅದರಲ್ಲಿ ಇಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿಗಳಷ್ಟು ಈಗಾಗಲೇ ಹಣ ಖರ್ಚು ಮಾಡಿದ್ದಾರೆ.
ಮತ್ತು ಅದರಿಂದ ನೀರು ಬರೋದಿಲ್ಲ ಅನ್ನುವಂಥದ್ದನ್ನು ಸಹ ಸರ್ಕಾರನೇ ಒಪ್ಕೊಂಡಿದೆ. ಹಾಗಾಗಿ ಆ ಎತ್ತಿನಹೊಳೆ ಯೋಜನೆಯನ್ನು ಒಂದು ಸಿ ಬಿ ಐ ತನಿಖೆಗೆ ಒಳಪಡಿಸಿದ್ರೆ ಇವತ್ತು ಕರ್ನಾಟಕ ರಾಜ್ಯದ ಏನು ಜನರ ತೆರಿಗೆ ಹಣ, ಬಹಳ ದೊಡ್ಡ ಮಟ್ಟದ ತೆರಿಗೆ ಹಣ ಏನು ಪೋಲಾಗ್ತಾ ಇದೆ, ಇದಕ್ಕೆ ಯಾರು ಅಕೌಂಟಬಿಲಿಟಿ ಅನ್ನುವಂಥದ್ದನ್ನಾದರೂ ನಾವು ಪತ್ತೆ ಹಚ್ಬೋದು. ಅದರ ಜೊತೆಗೆ ಇವತ್ತು ನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ವೃಷಭಾವತಿ ವ್ಯಾಲಿ, ಕೋಲಾರ ಜಿಲ್ಲೆಗೆ ಕೆ ಸಿ ವ್ಯಾಲಿ, ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಹೆಚ್ ಎನ್ ವ್ಯಾಲಿ, ಈ ಮೂರೂ ಜಿಲ್ಲೆ ಮೂರೂ ಜಿಲ್ಲೆಗಳಿಗೆ ಬೆಂಗಳೂರಿನ ಮೂರು ವ್ಯಾಲಿಗಳ ತ್ಯಾಜ್ಯ ನೀರನ್ನು ಏನು ಕ ಸರಬರಾಜು ಮಾಡಲಿಕ್ಕೆ ಹೊರಟಿದ್ದಾರೆ, ಇದೂ ಸಹ ಬಹಳ ಬೃಹತ್ ಮಟ್ಟದ ಇನ್ನೊಂದು ಹಣ ಲೂಟಿ ಮಾಡುವಂಥ ಯೋಜನೆ. ಇದನ್ನು ಮಾಡುವುದಾದರೆ ಇವತ್ತೇನು ಎರಡು ಸಾವಿರದ ಎರಡು ಸಾವಿರದ ಹದಿಮೂರನೇ ಇಸ್ವಿಯಲ್ಲಿ ಕೇಂದ್ರ ಸರ್ಕಾರದಲ್ಲಿ ಆಡಳಿತ ಮಾಡ್ತಿದ್ದಂಥದ್ದು ಯು ಪಿ ಎ ಸರ್ಕಾರ, ಮನಮೋಹನ್ ಸಿಂಗ್ ಅವರ ನೇತೃತ್ವದ ಸರ್ಕಾರ. ಅವರೇ ಬೆಂಗಳೂರಿನ ತ್ಯಾಜ್ಯ ನೀರನ್ನು ಮರುಬಳಕೆ ಮಾಡ್ಕೊಳ್ಳೋದಾದರೆ ಮೂರು ಹಂತದ ಶುದ್ಧೀಕರಣ ಮಾಡಬೇಕು ಕಡ್ಡಾಯವಾಗಿ ಅನ್ನುವಂಥ ಒಂದು ಮಾನದಂಡವನ್ನು ವಿಧಿಸಿ ಒಂದು ಕಾನೂನನ್ನು ಮಾಡಿದರು. ಇವತ್ತು ಅದೇ ಯು ಪಿ ಎ ಸರ್ಕಾರದ ಮಾನದಂಡವನ್ನು ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಕಸದ ಬುಟ್ಟಿಗೆ ಎಸೆದು ಇವತ್ತು ಗುತ್ತಿಗೆದಾರರಿಗೆ ಸಹಾಯ ಮಾಡುವಂಥ ನಿಟ್ಟಿನಲ್ಲಿ, ಅವರ ಗುತ್ತಿಗೆದಾರರ ಹಿತವನ್ನು ಕಾಯುವಂಥ ನಿಟ್ಟಿನಲ್ಲಿ ಮೂರೂ ಜಿಲ್ಲೆಗಳ ಜನರ ಹಿತ, ಜಾನುವಾರುಗಳ ಹಿತ ಮತ್ತು ನಮ್ಮ ಬದುಕು ಕೃಷಿ, ಆ ಕೃಷಿಯ ಹಿತವನ್ನು ಮರೆತು ಇವತ್ತು ಅರೆ ಸಂಸ್ಕರಿತ ತ್ಯಾಜ್ಯ ನೀರನ್ನು ಹರಿಸಿದ್ದು ಬಹಳ ಬಹಳ ಅಮಾನವೀಯವಾದಂಥ ಪ್ರಯೋಗ. ಇದನ್ನು ತಡಿಲೇಬೇಕು ಅಂದರೆ ಇವತ್ತು ಮೂರು ಜಿಲ್ಲೆಗಳು ಒಗ್ಗಟ್ಟಾಗಿ ಇವತ್ತು ಆ ಚಳುವಳಿಗೆ ಧುಮುಕಿದವೆ. ಬೆಂಗಳೂರಿನಿಂದ ಯಾವುದೇ ಒಂದು ಹನಿ ನೀರು ಆಚೆ ಬರಬೇಕಾದ್ರೆ ಅದು ಮೂರು ಹಂತಗಳಲ್ಲಿ ಶುದ್ಧೀಕರಣ ಆದಮೇಲೆ ಮಾತ್ರ ನಮ್ಮ ಕೆರೆಗೆ ಹರಿಸಬೇಕು ಅನ್ನುವಂಥ ಒತ್ತಾಯವನ್ನು ನಾವು ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಮೂರೂ ಜಿಲ್ಲೆಗಳಲ್ಲಿ ಇವತ್ತು ನಮ್ಮನ್ನು ನಾವು ಬದುಕಿರ್ತಕ್ಕಂಥದ್ದೇ, ಉಳಿದಿರ್ತಕ್ಕಂಥದ್ದೇ ನಮ್ಮ ಕೆರೆಗಳ ಮೇಲೆ, ಕೆರೆಗಳ ಆಧಾರದ ಮೇಲೆ. ಇವತ್ತು ನಮ್ಮದು ಮಳೆಯಾಶ್ರಿತ ಪ್ರದೇಶ, ಬರಪೀಡಿತ ಪ್ರದೇಶ, ಹಾಗಾಗಿ ನಮಗೆ ಕೆರೆಗಳೇ ಜೀವಾಳ. ಇವತ್ತು ಮೂರು ಜಿಲ್ಲೆಗಳಲ್ಲಿ ಐದು ಸಾವಿರದ ನಾನ್ನೂರು ಕೆರೆಗಳಿದ್ದಾವೆ. ಆ ಕೆರೆಗಳನ್ನು ಪುನಶ್ಚೇತನ ಮಾಡುವಂಥ, ಪುನರುಜ್ಜೀವನಗೊಳಿಸುವಂಥ ಕೆಲಸವನ್ನು ಸರ್ಕಾರ ಮಾಡಬೇಕು. ಅದರ ಜೊತೆಗೆ ಇವತ್ತು ನಮ್ಮ ಮೂರೂ ಜಿಲ್ಲೆಗಳು ನಮ್ಮ ನದಿ ಜಲಾನಯನ ಪ್ರದೇಶದಲ್ಲಿ ನಾವು ಕೃಷ್ಣಾ ಬೇಸಿನ್ ಕೃಷ್ಣಾ ಬೇಸಿನಿನ ಪೆನ್ನಾರ್ ಬೇಸಿನ್ಗೆ ಸೇರ್ತಿದ್ದೀವಿ. ಪೆನ್ನಾರ್ ಜಲಾನಯನ ಪ್ರದೇಶ ಅಂತ ಹೇಳ್ತಾರೆ. ಈ ಪೆನ್ನಾರ್ ಜಲಾನಯನ ಪ್ರದೇಶಕ್ಕೆ ಕೃಷ್ಣಾ ನದಿ ನೀರನ್ನು ಹರಿಸಿ ಈ ಜಿಲ್ಲೆಗಳ ಕೆರೆಗಳನ್ನು ತುಂಬಿಸುವಂಥದ್ದು ಮತ್ತು ನದಿ ನೀರನ್ನು ಜನರಿಗೆ ಪೂರೈಕೆ ಮಾಡುವಂಥದ್ದು ಸುಮಾರು ಈಗ ಇಪ್ಪತ್ತೈದು ವರ್ಷಗಳ ಹಿಂದೆ ನ್ಯಾಷನಲ್ ವಾಟರ್ ಡೆವಲಪ್ಮೆಂಟ್ ಏಜೆನ್ಸಿ, ಕೇಂದ್ರ ಸರ್ಕಾರದ ಜಲ ಸಂಶೋಧನಾ ಸಂಸ್ಥೆ ಒಂದು ಫೀಸಿಬಿಲಿಟಿ ರಿಪೋರ್ಟನ್ನು ಅಂದೇ ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಿತ್ತು. ಆದರೆ ನಮ್ಮನ್ನು ಆಳದಂಥ ಸರ್ಕಾರಗಳಿಗಾಗಲಿ ಅಥವಾ ನಮ್ಮ ಜಿಲ್ಲೆಗಳ ಜನಪ್ರತಿನಿಧಿಗಳ ದೂರದೃಷ್ಟಿಯ ಕೊರತೆಯಿಂದ, ಬದ್ಧತೆಯ ಕೊರತೆಯಿಂದ ಇವತ್ತು ನಾವು ಕೃಷ್ಣಾ ನೀರನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ಅದೇ ಯೋಜನೆಯ ಜೊತೆಯಲ್ಲಿ ಆದಂಥ ಎಲ್ಲ ಸುಮಾರು ಆರು ಯೋಜನೆಗಳನ್ನು ಇವತ್ತು ಆಂಧ್ರ ಪ್ರದೇಶದ ಸರ್ಕಾರ ಅನುಷ್ಠಾನ ಮಾಡ್ಕೊಂಡು ಅದರ ಪ್ರತಿಫಲವನ್ನು ಇವತ್ತು ರಾಜ್ಯ ರಾಜ್ಯ ನಮ್ಮ ಗಡಿ ಜ ಜಿಲ್ಲೆಗಳು, ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆ ಇರ್ಬೋದು, ಚಿತ್ತೂರು ಜಿಲ್ಲೆ ಇರ್ಬೋದು, ಇವತ್ತು ಉಣ್ತಾ ಇದ್ದಾವೆ. ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗಡಿಯಲ್ಲಿ ಕೃಷ್ಣಾ ನದಿ ಹರಿದು ಬಂದಿದೆ, ಎಲ್ಲ ಕೆರೆಗಳು ತುಂಬಿದಾವೆ, ಅಂತರ್ಜಲ ಮರುಪೂರ್ಣ ಆಗಿದೆ, ಕುಡಿಯಲಿಕ್ಕೆ ಶುದ್ಧವಾದಂಥ ನೀರು ಬರ್ತಾ ಇದೆ. ಆದರೆ ಅದರ ಜೊತೆಯಲ್ಲೇ ಆದಂಥ ನಮ್ಮ ಒಂದು ಕೃಷ್ಣಾ ಪೆನ್ನಾರ್ ಲಿಂಕ್ ಏನಿತ್ತು ಇದು ನೆನೆಗುದಿಗೆ ಬಿದ್ದಿದೆ, ಮೂಲೆ ಗುಂಪು ಮಾಡಿದ್ದಾರೆ. ಕಾರಣ ಏನು ಅಂದರೆ ಎತ್ತಿನ ಹೊಳೆಯಲ್ಲಿ ಸಾವಿರಾರು ಕೋಟಿ ಲೂಟಿ ಹೊಡೆಯುವಂಥ ಉದ್ದೇಶ ಇಟ್ಕೊಂಡಿರ್ತಕ್ಕಂಥ ಸರ್ಕಾರ ಇವತ್ತು ನಿಜವಾಗ್ಲೂ ನಮಗೆ ನೀರು ಕೊಡಬೇಕಾಗಿದ್ದಂಥ ಕೃಷ್ಣಾ ಯೋಜನೆಯನ್ನು ಇವತ್ತು ಕಸದ ಬುಟ್ಟಿಗೆ ಎಸೆದಿದ್ದಾರೆ. ಇದರ ಇದರ ಮೇಲೆ ನಾವು ಇವತ್ತು ಮೂರು ಜಿಲ್ಲೆಗಳವರು ಒಗ್ಗಟ್ಟಾಗಿ ಹೋರಾಟ ಮಾಡಿ ಕೃಷ್ಣಾ ನೀರನ್ನು ಪಡ್ಕೊಳ್ಳದೇ ಇದ್ದರೆ ಬಂಧುಗಳೇ, ಇವತ್ತು ನಾವು ಮುಂದಿನ ದಿನಗಳಲ್ಲಿ ಇಲ್ಲಿರ್ತಕ್ಕಂಥ ಯಾರೊಬ್ಬರೂ ಆರೋಗ್ಯವಾಗಿ ಬದುಕಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇವತ್ತು ಫ್ಲೋರೈಡ್ಸ್ ಅಂಶ ಜಾಸ್ತಿ ಇದೆ, ನೈಟ್ರೇಟ್ಸ್ ಅಂಶ ಜಾಸ್ತಿ ಇದೆ, ಯುರೇನಿಯಂ ಇರುವಂಥದ್ದನ್ನು ಇವತ್ತು ಅನೇಕ ಸಂಶೋಧನಾ ಸಂಸ್ಥೆಗಳು ಹೇಳ್ತಿದ್ದಾವೆ. ಅದ್ರ ಜೊತೆಗೆ ಈ ಅರೆ ಸಂಸ್ಕರಿತ ತ್ಯಾಜ್ಯ ನೀರು ಬಂದ್ಬಿಟ್ರೆ ನಮ್ಮ ನಮ್ಮ ಅಂತರ್ಜಲದಲ್ಲಿ ಇವತ್ತು ಇನ್ನೂ ಅನೇಕ ಮಾರಣಾಂತಿಕ ಎಲ್ಲ ಭಾರಿ ಲೋಹದ ಅಂಶಗಳೆಲ್ಲ ಸೇರಿಕೊಂಡ್ರೆ ಇವತ್ತು ನಮ್ಮ ಕಿಡ್ನಿ ಹಾಳಾಗುತ್ತೆ, ಲಿವರ್ ಹಾಳಾಗುತ್ತೆ, ಕ್ಯಾನ್ಸರ್ ಬರುತ್ತೆ. ಇಂಥ ಅಪಾಯವನ್ನು ವಿಜ್ಞಾನಿಗಳು ಎಚ್ಚರಿಸಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಎಲ್ಲ ಬಂದು ವಿನಂತಿ ಮಾಡ್ತಾ ಇದ್ದೀವಿ, ದಯಮಾಡಿ ಆ ಜಿಲ್ಲೆ ಈ ಜಿಲ್ಲೆ ಅಂತ ಗಡಿನ ನಾವು ಬಿಟ್ಬಿಟ್ಟು ಎಲ್ಲರೂ ಮೂರು ಜಿಲ್ಲೆಗಳವರು ನಮ್ಮ ಎಲ್ಲ ಸ್ವಹಿತಾಸಕ್ತಿಗಳನ್ನು ಬದಿಗಿಟ್ಟು ನೀರಿನ ವಿಚಾರದಲ್ಲಿ ಒಗ್ಗಟ್ಟಾಗಿ ಮನೆಗೊಬ್ಬರಂತೆ ಹೋರಾಟಕ್ಕೆ ಧುಮುಕಿದ್ರೆ ಮಾತ್ರ ನಮ್ಮ ಏನು ಸ್ವಾತಂತ್ರ್ಯ ನಂತರದ ಎಪ್ಪತ್ತೈದು ವರ್ಷಗಳ ಒಂದು ತಾರತಮ್ಯ, ಎಪ್ಪತ್ತೈದು ವರ್ಷಗಳ ವಂಚನೆಗೆ ನಾವೇನಾದರೂ ಪ್ರತಿಫಲ ಪಡ್ಕೊಳ್ಬೇಕು ಅನ್ನುವಂಥ ಆಶಾಭಾವನೆ ಇವಾಗ ಬಂದಿದೆ. ಆ ನಿಟ್ಟಿನಲ್ಲಿ ನಾವು ವಿನಂತಿ ಮಾಡ್ತಾ ಇದ್ದೀವಿ, ಎಲ್ಲ ಪ್ರಗತಿಪರ ಸಂಘಟನೆಗಳು ಈ ಹೋರಾಟದಲ್ಲಿ ಭಾಗವಹಿಸಬೇಕು. ಜನವರಿ ಹದಿನೇಳನೇ ತಾರೀಕು ಶನಿವಾರ ಬೆಳಗ್ಗೆ ಹತ್ತು ಗಂಟೆಗೆ ಕೋಲಾರದ ಕಾಲೇಜ್ ಸರ್ಕಲ್ನಲ್ಲಿ ಒಂದು ಬೃಹತ್ ಸಮಾವೇಶವನ್ನು ನಾವು ಏರ್ಪಾಟು ಮಾಡಿದ್ದೀವಿ. ಕೋಲಾರದ ಜನನೂ ಸಹ ಈಗಾಗಲೇ ಎಲ್ಲ ಪಕ್ಷದ ಭೇದಗಳನ್ನು ಮರೆತು ಎಲ್ಲ ಸಂಘಟನೆಗಳ ಒಗ್ಗೂಡಿ ಇವತ್ತು ಏನು ಈ ಅಪಾಯಕಾರಿ ತ್ಯಾಜ್ಯ ನೀರು ಬರ್ತಾ ಇದೆ ಅದನ್ನು ಮೂರನೇ ಹಂತದ ಶುದ್ಧೀಕರಣ ಮಾಡಿಸ್ಕೊಳ್ಳುವಂಥದ್ದು ಮತ್ತು ಬಹಳ ಮುಖ್ಯವಾಗಿ ಕೃಷ್ಣಾ ನದಿ ನೀರನ್ನು ಪಡ್ಕೊಳ್ಳುವ ನಿಟ್ಟಿನಲ್ಲಿ ಎಲ್ಲ ಜ ಮನೆಗೊಬ್ಬರಂತೆ ಇವತ್ತು ಹೋರಾಟಕ್ಕೆ ಧುಮುಕ್ಲಿಕ್ಕೆ ಅವರೆಲ್ಲ ಒಂದು ಪ್ರತಿಜ್ಞೆಯನ್ನು ತಗೊಳ್ತಾ ಇದ್ದಾರೆ, ಒಂದು ಸಂಕಲ್ಪವನ್ನು ಮಾಡ್ತಿದ್ದಾರೆ. ಆ ನಿಟ್ಟಿನಲ್ಲಿ ಗ್ರಾಮಾಂತರ ಜಿಲ್ಲೆಯ ಒಂದು ದೊಡ್ಡ ನಮಗೆ ಬೆಂಬಲವನ್ನು ನಾವು ಕೇಳಲಿಕ್ಕೆ ಇಲ್ಲಿ ಬಂದಿದ್ದೀವಿ. ದಯಮಾಡಿ ಮಾಧ್ಯಮದ ಮೂಲಕ ತಾವು ಹೆಚ್ಚು ಪ್ರಚಾರವನ್ನು ಮಾಡಿ ಮನ ಈ ಹೋರಾಟಕ್ಕೆ ಮನೆಗೊಬ್ಬರಂತೆ ದುಮ್ಮಿಗೆ ತಾವು ಸಹ ಜನರನ್ನು ಜಾಗೃತಿಗೊಳಿಸುವಂಥ ಕೆಲಸ ಮಾಡ್ತೀರಾ ಅಂತ ಹೇಳಿ ನನ್ನ ಮಾತನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.